ಈ ಚಿಹ್ನೆ ಕಂಡರೆ ಹೀಗೆ ಮಾಡಬಾರ್ದು ಅಂತ ಡಾಕ್ಟರ್ ಹೇಳ್ತಾ ಇದ್ದಾರೆ ಅಂತ ಅರ್ಥ. ನಗುಮುಖದ ಡಾಕ್ಟರ್ ಇರೋ ಚಿಹ್ನೆ ಇದ್ರೆ ಮಗು ಮತ್ತು ತಾಯಿಯ ಆರೋಗ್ಯಕ್ಕಾಗಿ ಇಲ್ಲಿ ಸೂಚಿಸಿರುವುದನ್ನು ಮಾಡಬೇಕು ಅಂತ ಅರ್ಥ. ತಾಯಿ ಆರೋಗ್ಯವಾಗಿದ್ರೆ ಮಾತ್ರ ಮಗು ಆರೋಗ್ಯವಾಗಿರಕ್ಕೆ ಸಾಧ್ಯ. ನಾರ್ಮಲ್ ಡೆಲಿವರಿ ಆದ್ಮೇಲೆ ಅಥವಾ ಸಿ ಸೆಕ್ಷನ್ ಅಂದರೆ ಸಿಸೇರಿಯನ್ ಡೆಲಿವರಿ ಆದ್ಮೇಲೆ ಮಗು ಹುಟ್ಟಿದ ಜಾಗದಿಂದ ದ್ರವ ಬರೋದು ಸಹಜ, ಹೆದರಬೇಡಿ. ಆದ್ರೆ ಆ ದ್ರವ ಏನಾದ್ರೂ ಕೆಟ್ಟ ವಾಸನೆ ಬರ್ತಾ ಇದ್ರೆ ಸಾಧ್ಯವಾದಷ್ಟು ಬೇಗ ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗ್ಬೇಕು. ಯಾವುದೇ ರೀತಿಯ ಕೆಟ್ಟ ವಾಸನೆಯ ದ್ರವ ಒಸರ್ತಾ ಇದ್ರೆ, ನೋವು ಹೆಚ್ಚಾಗಿದ್ರೆ ಅಥವಾ ರಕ್ತಸ್ರಾವ ಆಗ್ತಿದ್ರೆ, ಹಾಕಿದ ಹೊಲಿಗೆ ಬಿಚ್ಕೊಂಡಿದ್ರೆ ಇದನ್ನ ತುಂಬಾ ಗಮನದಿಂದ ಪರಿಗಣಿಸ್ಬೇಕು. ತಕ್ಷಣನೇ ಆಸ್ಪತ್ರೆಗೆ ನೀವು ಹೋಗ್ಬೇಕು. ನನ್ನ ಅಕ್ಕ ರಾಧಂಗೆ ಡೆಲಿವರಿ ಆದ್ಮೇಲೆ ಹೊಲಿಗೆ ಹಾಕಲಾಗಿತ್ತು. ಅವಳು ಆ ಜಾಗನ ದಿನಾನೂ ಸ್ವಚ್ಛವಾದ ನೀರಲ್ಲಿ ಒಂದ್ಸಲ ಒರೆಸಿಕೊಂಡು ಒಣಗಿದ ಶುದ್ಧವಾದ ಬಟ್ಟೆಯಿಂದ ಒತ್ತಿಕೊಂಡು ಸ್ವಚ್ಛವಾಗಿ ಇಟ್ಕೋತಾ ಇದ್ಲು. ಈಗ ತಾನೇ ಮಗು ಆಗಿದ್ರೆ ನಿಮಗೆ ಕೆಲಸ ಮಾಡ್ಬೇಕು ಅನ್ನಿಸಿದ್ರೂನು ಡೆಲಿವರಿ ಆದ ಆರು ವಾರಗಳವರೆಗೆ ಸುಸ್ತಾಗೋಂಥ ಯಾವುದೇ ಕೆಲಸ ಮಾಡ್ಬಾರ್ದು. ಹಾಗೆ ಲೈಂಗಿಕ ಕ್ರಿಯೆನೂ ಮಾಡ್ಬಾರ್ದು. ನೆನಪಿಡಿ, ನಿಮಗೆ ಸಿಸೇರಿಯನ್ ಏನಾದ್ರೂ ಆಗಿದ್ರೆ ಡಾಕ್ಟರ್ ಹೇಳಿದ ದಿನ ಆಸ್ಪತ್ರೆಗೆ ಹೋಗಿ ಹೊಲಿಗೆ ಬಿಚ್ಚಿಸಿಕೊಂಡು ಬರಬೇಕಾಗಿರೋದು ತುಂಬಾನೇ ಮುಖ್ಯ. ಮೊಲೆತೊಟ್ಟಿನಲ್ಲಿ ನೋವಿದ್ರೆ, ಮೊಲೆಯಲ್ಲಿ ಗಡ್ಡೆ ರೀತಿ ಏನಾರು ಕಂಡ್ ಬಂದ್ರೆ, ನೋವು ಬಹಳ ದಿನ ಹೋಗ್ದೇನೇ ಇದ್ರೆ ಇವುಗಳು ತೊಂದರೆಗಳಿಗೆ ಎಡೆ ಮಾಡಬಹುದು. ಇವು ಅಸಾಮಾನ್ಯವಾದ ಲಕ್ಷಣಗಳು. ಪ್ರತಿದಿನ ಎದೆಹಾಲು ಕುಡಿಸ್ತಿದ್ರೂ ಕೂಡ ಅಸಾಮಾನ್ಯವಾದ ರೀತಿಯಲ್ಲಿ ಕೆಂಪಾಗುವುದು, ನೋವು, ಉರಿ, ಊತ, ದುರ್ವಾಸನೆ ಇರುವ ದ್ರವ ಒಸರೋದು, ಜ್ವರ ಅಥವಾ ರಕ್ತಸ್ರಾವ ಇದರಲ್ಲಿ ಯಾವುದೇ ಒಂದು ಕಂಡುಬಂದರೂ ತಕ್ಷಣ ಡಾಕ್ಟರ್ ಹತ್ತಿರ ಕರೆದುಕೊಂಡು ಹೋಗಬೇಕು. ತಾಯಂದಿರಲ್ಲಿ ಜ್ವರದ ಸೂಚನೆ ಇದ್ದರೆ ಮನೆಯವರ ಹತ್ತಿರ ತೋರಿಸಿ. ಮೈ ಬಿಸಿ ಇರುವುದು, ಚಳಿ ಇರುವುದು, ಸುಸ್ತು ಅಥವಾ ಊಟ ಸೇರದಿರುವುದು ಇದ್ದರೆ ಡಾಕ್ಟರ್ ಬಳಿ ಹೋಗಿ.